ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ ಅಣ್ಣ.
ಹಲೋ.
ಹಾಂ, ಹಲೋ ರೀ.
Mahindra Pickup ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹಾಂ ಹಾಂ ರೀ.
ಪಿಕಪ್ಪಲ್ಲಿ ಮಾಡಲ್ ಎಷ್ಟಿದು?
ಇದು 2005 ರೀ.
ಹೊಸದಾ ಇದು? ಓನರ್ ಅಣ್ಣ?
ಓನರ ಸೆಕೆಂಡ್ ಓನರ್ ಅಣ್ಣ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ ಹಾಂ ಅಣ್ಣ.
ಲೋನ್ ಏನಾರು ಐತನ ಗಾಡಿ ಮೇಲೆ?
ಲೋನ್ ಇಲ್ಲ ಇಲ್ಲ ಅಣ್ಣ.
ರನ್ನಿಂಗ್ ಆಗಿರೋದು ಗಾಡಿ?
ಹಾಂ, ಡೈಲಿ ರನ್ನಿಂಗ್ ಐತೆ ಅಣ್ಣ. ಆದ್ರೆ ಸ್ಪೀಡೋಮೀಟ್ರ್ ಇಲ್ಲ ಅಣ್ಣ ಗಾಡಿಗೆ, ಸ್ಪೀಡೋಮೀಟ್ರ್ ತೆಗ್ದಿದ್ದೇವೆ.
ಹಾಂ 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 ಏನಿದು, ನೀವು ಎಕ್ಸ್ಟ್ರಾ ಬೋರ್ ಫಿಟ್ಟಿಂಗ್ ಮಾಡಿಸಿರೋದಾ?
ಹಾಂ. ಹಾಂ ಅಣ್ಣ, ಬೋರ್ವೆಲ್ ಮೋಟ್ರ್ ತೆಗಿಯೋದು ಮತ್ತು ಬಿಡಿಯೋದು ಮಾಡ್ತೇವೆ ಅಣ್ಣ, ಮತ್ತು ಕೇಸಿಂಗು ಎಲ್ಲ ಥರ.
ಹಾಂ ಹಾಂ ಪಿಕಪ್ ಮಾಡಿಸ್ಕೊಂಡಿರೋದು?
ಹಾಂ ಅಣ್ಣ.
ಪಿಕಪ್ ಗಾಡಿಗೆ ಮಾಡಿಸ್ಕೊಂಡಿರೋದಾ?
ಹಾಂ ಹಾಂ, ಪಿಕಪ್ ಗಾಡಿ ಮಾಡ್ಸ್ಕೊಂಡಿದ್ದೀವಿ.
ಗಾಡಿ ಡಾಕ್ಯುಮೆಂಟ್ಸ್ ಇದೆಯಲ್ಲ?
ಹಾಂ, ಡಾಕ್ಯುಮೆಂಟ್ಸ್ ಐತೆ.
ಹ್ಞೂ ಹ್ಞೂ ಎಷ್ಟು ಕೊಡ್ತದೆ ಮೈಲೇಜ್ ಗಾಡಿ?
ಹ್ಞೂ. ಮೈಲೇಜು 14 ಕೊಡ್ತೈತೆ.
Tyre condition?
Tyre condition ಹಿಂದಿನ ಎರಡು ಕೇಸಿಂಗ್ ಟೈರ್ ಅದಾವೆ, ಮುಂದ್ಗಡೆ ಒಂದು ಸ್ವಲ್ಪ ಮೀಡಿಯಮ್ ಅದಾವೆ.
ಹೌದಾ?
ಹ್ಞೂ.
ಎಲ್ಲಿನ ಗಾಡಿ ಇರೋದು, ಲೊಕೇಶನ್ ಇದು?
ಇದು ಬಿಜಾಪುರ ಡಿಸ್ಟಿಕ್ ಅಣ್ಣ, ಹೊರ್ತಿ ಹತ್ರ.
ಓಕೆ ಹತ್ರ. ಈಗ ಎಷ್ಟು ಹೇಳ್ತೀರಣ್ಣ ಗಾಡಿಗೆ ರೇಟು?
ಇದು 3.50 ಅಣ್ಣ.
3.50. ಅದು ಮಾಡ್ಸೋಕೆ ಎಷ್ಟಾಗಿದೆ ಅದು ಬೋರ್ವೆಲ್ ಸೆಟಪ್ಪು?
ಅದು ಹಿಂದ್ಗಡೆ ಮಾಡಿಸ್ಲಿಕ್ಕೆ 2.25 ಅಣ್ಣ.
3.20 ಆಗೈತೆ.
ಹಾಂ.
ನೀವು ಹೇಳ್ತಿರೋದು ಎಷ್ಟು?
3.50 ಅಣ್ಣ.
3.50. ಅವ್ರ ಗಾಡಿಗೆ ಒಂದು 70,000 ಕೇಳ್ತಿದ್ದೀರಾ?
ಹಾಂ ಅಣ್ಣ.
ಹ್ಞೂ, 3.20 ಆಗಿದೆಯಾ?
ಹಾಂ.
ಓಕೆ ಓಕೆ, ಫೈನಲ್ ಎಷ್ಟಕ್ಕೆ ಮಾಡ್ತೀರಣ್ಣ ಇದು ಗಾಡಿ?
ಗಾಡಿ ಫೈನಲ್ 3.40ರ ತನಕ ಬಂದ್ರೆ ಬಿಡ್ತೀನಿ ಅಣ್ಣ.
3.40?
ಹಾಂ.
3.40 ಫೈನಲಾ?
ಹಾಂ ಅಣ್ಣ.
ಓಕೆ ಓಕೆ, ಲೊಕೇಶನ್ ಎಲ್ಲಂದರೆ?
ಲೊಕೇಶನ್ ಬಿಜಾಪುರ ಡಿಸ್ಟಿಕ್ ಅಣ್ಣ, ವಾರ್ತಿ ಹತ್ರ.
ಹ್ಞೂ ಹ್ಞೂ 3.40 ಫೈನಲ್ ಕೊಡ್ತೀರಾ?
ಹಾಂ ಅಣ್ಣ.
ಕಂಡೀಷನ್ ಎಲ್ಲ ಚೆನ್ನಾಗಿದೆಯಲ್ಲ?
ಹಾಂ, ಫುಲ್ ಕಂಡೀಷನ್ ಅಣ್ಣ, ದಿನಾಲೂ ರನ್ನಿಂಗ್ ಐತಿ.
ಹ್ಞೂ, ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಣ್ಣ ಗಾಡಿ. ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಹಾಂ. ಆಯ್ತು ಆಯ್ತು ಅಣ್ಣ, ಓಕೆ.
Thank you ಅಣ್ಣ.
ಹಾಂ, ಓಕೆ.